Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. ಟೆಕ್ ಕಂಪನಿಗಳು ಮತ್ತು ಉದ್ಯಮಗಳ ಮೇಲೆ ಎಚ್ ಒನ್ ಬಿ ವೀಸಾದ ಶುಲ್ಕ ಹೆಚ್ಚಳದ ಪರಿಣಾಮಗಳ ಜೋರು ಚರ್ಚೆಗಳು ನಡೆದು ಈಗ ಟ್ರಂಪ್ ಆಡಳಿತದ ನಿರ್ಧಾರವನ್ನ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಇದೇ ವೇಳೆ ಅಮೆರಿಕದ ಯೂನಿವರ್ಸಿಟಿಗಳು, ಸಂಶೋಧನಾ ಕೇಂದ್ರಗಳಿಗೂ ಎಚ್ ಒನ್ ಬಿ ವೀಸಾ ಆಧಾರದಲ್ಲಿ ವಿದೇಶಿಯರ ನೇಮಕಾತಿಯೂ ಕಠಿಣ ಆಗ್ತಾ ಇದೆ. ಯುಎಸ್ನ ಪ್ರಮುಖ ವಿಶ್ವವಿದ್ಯಾಲಯಗಳು ಕೂಡ ವೀಸಾ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಏರಿಸಿರುವುದನ್ನ ಪ್ರಶ್ನಿಸುತ್ತಿವೆ. ಆದರೆ ಇದೀಗ ಫ್ಲೋರಿಡಾದಲ್ಲಿ ಯಾವುದೇ ಯೂನಿವರ್ಸಿಟಿ ಕೂಡ ಎಚ್ ಒನ್ ಬಿ ವೀಸಾದಲ್ಲಿ ವಿದೇಶಿಯರನ್ನ ನೇಮಕಾತಿ ಮಾಡಿಕೊಳ್ಳುವಂತಿಲ್ಲ ಎಂದು ಅಲ್ಲಿನ ಗವರ್ನರ್ ಆದೇಶ ಹೊರಡಿಸಿದ್ದಾರೆ. ಇದು ಶಿಕ್ಷಣ ಕೇಂದ್ರಗಳು ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಅವಕಾಶಕ್ಕೆ ಎದುರು ನೋಡುತ್ತಿರುವ ಭಾರತೀಯರು ಮತ್ತು ಇತರೆ ದೇಶಗಳ ಪದವೀಧರರ ಮೇಲೆ ನೇರ ಪರಿಣಾಮ ಬೀರಲಿದೆ. ಎಚ್ ಒನ್ ಬಿ ವೀಸಾ ದುರುಪಯೋಗ ತಡೆಗೆ ಆದೇಶ. ಫ್ಲೋರಿಡಾದ ಯೂನಿವರ್ಸಿಟಿಗಳಿಗಿಲ್ಲ ವಿದೇಶಿಯರು. ಉನ್ನತ ಶಿಕ್ಷಣಕ್ಕೆ ಅಮೆರಿಕದಲ್ಲಿನ ಅತ್ಯುತ್ತಮ ಜಾಗಗಳ ಪೈಕಿ ಫ್ಲೋರಿಡಾ ಕೂಡ ಮುಂಚೂಣಿಯಲ್ಲಿದೆ. Florida State University, University of ಮಿಯಾಮಿಯಂತಹ ಹಲವು ಅತ್ಯುತ್ತಮ ಯೂನಿವರ್ಸಿಟಿಗಳು ಫ್ಲೋರಿಡಾದಲ್ಲಿವೆ. ಈಗಿನ ಹೊಸ ಆದೇಶದಿಂದಾಗಿ ಅಲ್ಲಿನ ಯಾವುದೇ ವಿಶ್ವವಿದ್ಯಾಲಯಗಳಿಗೂ ಜಾಗತಿಕ ಪ್ರತಿಭೆಗಳು ಉದ್ಯೋಗಕ್ಕೆ ಸೇರುವುದಕ್ಕೆ ಅವಕಾಶ ಸಿಗೋದಿಲ್ಲ. ವಿದೇಶಿ ವೃತ್ತಿಪರರು ಮತ್ತು ಅಮೆರಿಕದ ಪದವೀಧರರ ಉದ್ಯೋಗದ ಬಗ್ಗೆ ಇದು ಮತ್ತೊಮ್ಮೆ ಚರ್ಚೆಯನ್ನು ಹುಟ್ಟುಹಾಕಿದೆ. ಅಮೆರಿಕದ ಉದ್ಯೋಗಿಗಳಿಗೆ ಮೊದಲ ಆದ್ಯತೆ ನೀಡುವ ಮಹತ್ವದ ಕ್ರಮಗಳನ್ನು ಫ್ಲೋರಿಡಾ ಗವರ್ನರ್ Ron DeSantis ಕೈಗೊಂಡಿದ್ದಾರೆ. ಅದರ ಭಾಗವಾಗಿ ಫ್ಲೋರಿಡಾದ ವಿಶ್ವವಿದ್ಯಾಲಯಗಳಿಗೆ ಎಚ್ ಒನ್ ಬಿ ವೀಸಾಗಳನ್ನು ಬಳಸುವುದನ್ನು ನಿಲ್ಲಿಸುವಂತೆ ಆದೇಶಿಸಿದ್ದಾರೆ. ವಿಶ್ವವಿದ್ಯಾಲಯಗಳು ಅಮೆರಿಕದ ಅರ್ಹ ಪದವೀಧರರನ್ನು ನೇಮಿಸಿಕೊಳ್ಳುವ ಬದಲು ವಿದೇಶಿ ನೌಕರರನ್ನು ನೇಮಿಸಿಕೊಳ್ಳಲು ಎಚ್ ಒನ್ ಬಿ ವೀಸಾವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿವೆ. Florida H one B visa ದುರುಪಯೋಗವನ್ನು ಸಹಿಸುವುದಿಲ್ಲ ಎಂದು Ron DeSantis ಗುಡುಗಿದ್ದಾರೆ. ವಿಶ್ವವಿದ್ಯಾಲಯಗಳು ವಿದೇಶಿ ನೇಮಕಾತಿಗಳ ಮೇಲೆ ಅವಲಂಬಿಸದೆ ಆ ಹುದ್ದೆಗಳನ್ನು ಭರ್ತಿ ಮಾಡಲು ಸಾಕಷ್ಟು ನುರಿತ ಪದವೀಧರರನ್ನ ಸಿದ್ಧಪಡಿಸುವಂತೆ ಕರೆ ಕೊಟ್ಟಿದ್ದಾರೆ. ವಿಶೇಷ ಪರಿಣಿತಿ ಬೇಡುವ ಕೌಶಲ್ಯದ ಅಗತ್ಯವಿರುವ ಉದ್ಯೋಗಗಳಲ್ಲಿ ತಾತ್ಕಾಲಿಕವಾಗಿ ಕೆಲಸ ಮಾಡಲು ವಿದೇಶಿ ಉದ್ಯೋಗಿಗಳನ್ನ ಎಚ್ ಒನ್ ಬಿ ವೀಸಾ ಮೂಲಕ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಮುಖ್ಯವಾಗಿ ತಂತ್ರಜ್ಞಾನ ಮತ್ತು ಇತರ ತಜ್ಞ ವಿಭಾಗಗಳಲ್ಲಿ ಎಚ್ ಒನ್ ಬಿ ಹೆಚ್ಚು ಬಳಕೆಯಲ್ಲಿದೆ. ಆದರೆ ಗಮನಿಸಬೇಕಾದ ಅಂಶವೆಂದರೆ ವಿಶ್ವವಿದ್ಯಾಲಯಗಳು ಅಮೆರಿಕ ಸರ್ಕಾರವು ವಿಧಿಸಿರುವ ಎಚ್ ಒನ್ ಬಿ ಮಿತಿಗಳಿಂದ ವಿನಾಯಿತಿ ಪಡೆದಿವೆ. ಇದರ ಅರ್ಥ ಯೂನಿವರ್ಸಿಟಿಗಳು ವರ್ಷಪೂರ್ತಿ ವಿದೇಶಿ ನೌಕರರನ್ನ ನೇಮಿಸಿಕೊಳ್ಳಬಹುದು. ಇದರಿಂದಾಗಿ ಅವರು ಹೆಚ್ಚು ಹೆಚ್ಚು ವಿದೇಶಿ ಉದ್ಯೋಗಿಗಳತ್ತ ವಾಲುತ್ತಿದ್ದಾರೆ ಅನ್ನೋದು ಫ್ಲೋರಿಡಾ ಗವರ್ನರ್ ಆರೋಪ. ಫ್ಲೋರಿಡಾ ಸಂಸ್ಥೆಗಳಲ್ಲಿ ಎಚ್ ಒನ್ ಬಿ ದುರುಪಯೋಗವನ್ನು ಸಹಿಸುವುದಿಲ್ಲ. ಈ ಪದ್ಧತಿಯನ್ನ ಕೊನೆಗೊಳಿಸಲು ನಾನು ಫ್ಲೋರಿಡಾ ಬೋರ್ಡ್ ಆಫ್ ಗವರ್ನರ್ಗೆ ನಿದರ್ಶನ ಕೊಡಲಾಗಿದೆ. ಅಷ್ಟೇ ಅಲ್ಲ, ಒಂದು ವೇಳೆ ಯಾವುದೇ ವಿಶ್ವವಿದ್ಯಾಲಯವು ನಿಜವಾಗಿಯೂ ಅಮೆರಿಕದ ಪ್ರಜೆಗಳನ್ನು ನೇಮಿಸಿಕೊಳ್ಳಲು ಕಷ್ಟಪಡುತ್ತಿದ್ದರೆ ಆ ಸ್ಥಾನಗಳಿಗೆ ನೇಮಕಗೊಳ್ಳುವ ಪದವೀಧರರನ್ನು ಯಾಕೆ ಉತ್ಪಾದಿಸಲು ಸಾಧ್ಯವಾಗುತ್ತಿಲ್ಲ ಅನ್ನೋದರ ಬಗ್ಗೆ ತಮ್ಮ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಮೌಲ್ಯಮಾಪನ ಮಾಡಬೇಕು ಎಂದು Ron DeSantis ಹೇಳಿದ್ದಾರೆ. ಅಂದ್ರೆ ಸಮಸ್ಯೆಯು ವೀಸಾ ನೀತಿಯಲ್ಲಿ ಮಾತ್ರವಲ್ಲ, ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ಕಾರ್ಯಕ್ರಮಗಳ ಗುಣಮಟ್ಟದಲ್ಲಿಯೂ ಇದೆ ಅನ್ನೋದು ಚರ್ಚಿತ ವಿಷಯವಾಗಿದೆ. ಫ್ಲೋರಿಡಾ ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ ಒನ್ ಬಿ ನೇಮಕಾತಿ ಎಷ್ಟು? ಡಿಇಐ ಅನುದಾನ ರದ್ದತಿಯಲ್ಲಿ ಫ್ಲೋರಿಡಾ ಸಾಥ್. ತೆರಿಗೆದಾರರ ಹಣದಿಂದ ನಡೆಯುವ ವಿಶ್ವವಿದ್ಯಾಲಯಗಳು ಅಗ್ಗದ ವಿದೇಶಿ ಕಾರ್ಮಿಕರನ್ನ ಆಮದು ಮಾಡಿಕೊಳ್ಳುವ ಬದಲು ಅಮೆರಿಕದ ಪದವೀಧರರಿಗೆ ಮೊದಲ ಆದ್ಯತೆ ನೀಡಬೇಕು ಎಂದು ಆದೇಶದಲ್ಲಿ ತಿಳಿಸಿದೆ. ಕಂಪ್ಯೂಟರ್ ಅಪ್ಲಿಕೇಶನ್ ಕೋಆರ್ಡಿನೇಟರ್, ಸಹಾಯಕ ಪ್ರಾಧ್ಯಾಪಕರು ಮತ್ತು ಚೀನಾದಿಂದ ಸಾರ್ವಜನಿಕ ನೀತಿ ವಿಭಾಗದ ಬೋಧಕ ವರ್ಗ ಹಾಗೂ ಸ್ಪೇನ್ನಿಂದ ಸಹಾಯಕ ಈಜು ತರಬೇತುದಾರರ ನೇಮಕಾತಿಗಳನ್ನು ಮಾಡಲಾಗುತ್ತಿದ್ದು, ಸಾರ್ವಜನಿಕ ನೀತಿಯ ಬಗ್ಗೆ ಮಾತನಾಡಲು ಚೀನಾದಿಂದ ಯಾರನ್ನಾದರೂ ಯಾಕೆ ತರಬೇಕು? ಮುಖ್ಯವಾಗಿ ಅಮೆಜಾನ್, ಯುಪಿಎಸ್ನಂತಹ ಕಂಪನಿಗಳಿಂದ ಅನೇಕ ಜನರು ಕೆಲಸ ಕಳೆದುಕೊಳ್ಳುತ್ತಿರುವಾಗ ಫ್ಲೋರಿಡಾದ ನಮ್ಮ ನಾಗರಿಕರಿಗೆ ಉದ್ಯೋಗಾವಕಾಶದಲ್ಲಿ ಮೊದಲ ಆದ್ಯತೆ ದೊರೆಯುವುದನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ಗವರ್ನರ್ ಪ್ರಶ್ನಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಯುಎಸ್ಸಿಐಎಸ್ ಅಂಕಿಅಂಶಗಳ ಪ್ರಕಾರ ಯೂನಿವರ್ಸಿಟಿ ಆಫ್ ಫ್ಲೋರಿಡಾ ನೂರ ಐವತ್ತಾರು ಎಚ್ ಒನ್ ಬಿ ವೀಸಾಗಳಿಗೆ ಅನುಮೋದನೆ ಮತ್ತು ನವೀಕರಣಗಳನ್ನು ದಾಖಲಿಸಿದೆ. ಯೂನಿವರ್ಸಿಟಿ ಆಫ್ ಸೌತ್ ಫ್ಲೋರಿಡಾದಿಂದ ಅರವತ್ತೆಂಟು ಮತ್ತು ಫ್ಲೋರಿಡಾ ಸ್ಟೇಟ್ ಯೂನಿವರ್ಸಿಟಿಯು ಅರವತ್ತೇಳು ವೀಸಾಗಳನ್ನು ಪಡೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಫ್ಲೋರಿಡಾದಲ್ಲಿ ಒಟ್ಟು ಏಳು ಸಾವಿರದ ಇನ್ನೂರ ಐವತ್ತು ಎಚ್ ಒನ್ ಬಿ ವೀಸಾಗಳಿಗೆ ಅನುಮೋದನೆ ಮತ್ತು ನವೀಕರಣ ಆಗಿದೆ. ಈ ಅಂಕಿಅಂಶಗಳು ಕ್ಯಾಲಿಫೋರ್ನಿಯಾ, ನ್ಯೂಯಾರ್ಕ್, ಟೆಕ್ಸಾಸ್ನಂತಹ ಇತರ ರಾಜ್ಯಗಳಿಗೆ ಹೋಲಿಸಿದರೆ ಕಡಿಮೆ ಇದ್ದರೂ ಫ್ಲೋರಿಡಾದ ಈ ನಿರ್ಧಾರವು ಅಮೆರಿಕದಲ್ಲಿನ ಶಿಕ್ಷಣ ಮತ್ತು ಸಂಶೋಧನಾ ವಲಯದಲ್ಲಿ ವಿದೇಶಿಗರ ನೇಮಕಾತಿಯ ಬಗ್ಗೆ ಗಂಭೀರ ಚರ್ಚೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಫ್ಲೋರಿಡಾದ ಸರ್ಕಾರಿ ದಕ್ಷತೆ ಇಲಾಖೆ ಡಿಒಜಿ ಫೆಡರಲ್ ಮತ್ತು ಸ್ಟೇಟ್ ಯೂನಿವರ್ಸಿಟಿ ಸಿಸ್ಟಮ್ನೊಂದಿಗೆ ಕೈಜೋಡಿಸಿ ಡೈವರ್ಸಿಟಿ, ಎಕ್ವಿಟಿ ಮತ್ತು ಇನ್ಕ್ಲೂಷನ್ ಡಿಇಐ ಸಂಬಂಧಿಸಿದ ಅನುದಾನಗಳನ್ನು ರದ್ದುಪಡಿಸಿದೆ, ಇಲ್ಲವೇ ಮರುಬಳಕೆ ಮಾಡಿದೆ. ಈ ಸಹಭಾಗಿತ್ವದ ಫಲವಾಗಿ ಮೂವತ್ಮೂರು ಮಿಲಿಯನ್ ಅಮೆರಿಕನ್ ಡಾಲರ್ಗಿಂತಲೂ ಹೆಚ್ಚು ಮೌಲ್ಯದ ಡಿಇಐ ಸಂಬಂಧಿತ ಅನುದಾನಗಳನ್ನು ರದ್ದುಗೊಳಿಸಲಾಗಿದೆ. ಎಚ್ ಒನ್ ಬಿ ವೀಸಾದಿಂದ ನೇಮಕಾತಿಯನ್ನ ನಿರ್ಬಂಧಿಸುವುದರಿಂದ ವಿಶ್ವವಿದ್ಯಾಲಯಗಳಿಗೆ ಈ ಕ್ರಮದಿಂದ ಸಂಶೋಧಕರು ಮತ್ತು ಶೈಕ್ಷಣಿಕ ಕ್ಷೇತ್ರದ ಪರಿಣಿತರನ್ನ ನೇಮಕಾತಿ ಮಾಡಿಕೊಳ್ಳಲು ಅಡ್ಡಿಯಾಗುತ್ತದೆ ಎಂಬ ಅಭಿಪ್ರಾಯಗಳು ವ್ಯಕ್ತವಾಗಿವೆ. ಈ ನಿರ್ಧಾರಕ್ಕೆ ಫ್ಲೋರಿಡಾದ ವಿಶ್ವವಿದ್ಯಾಲಯಗಳು ಹೇಗೆ ಪ್ರತಿಕ್ರಿಯಿಸುತ್ತವೆ ಮತ್ತು ನಡೆಯುತ್ತಿರುವ ಅಥವಾ ಬಾಕಿ ಇರುವ ಎಚ್ ಒನ್ ಬಿ ಸ್ಥಾನಗಳ ಗತಿ ಏನಾಗಬಹುದು ಎಂಬುದು ಸದ್ಯಕ್ಕೆ ಸ್ಪಷ್ಟವಾಗಿಲ್ಲ. ಇನ್ನು ಫ್ಲೋರಿಡಾದ ಈ ಕ್ರಮವು ಇತರೆ ಸ್ಟೇಟ್ಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತವೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.